ಹರೇ ಕೃಷ್ಣ. ನಾವು ಬಹುದಿನಗಳಿಂದ ನಿರೀಕ್ಷಿಸುತ್ತಿದ್ದಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂದೇ ಬಿಡ್ತು. ಶ್ರೀಕೃಷ್ಣನನ್ನ ನಮ್ಮ ಹೃದಯಕ್ಕೆ, ನಮ್ಮ ಮನೆಗೆ ಸ್ವಾಗತಿಸಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡಲು ಶ್ರೀಕೃಷ್ಣ ಜನ್ಮಾಷ್ಟಮಿಗಿಂತ ಉತ್ತಮವಾದ ದಿನ ಮತ್ತೊಂದಿಲ್ಲ ಅಂತ ಹೇಳಲಾಗುತ್ತೆ. ದೇವೋತ್ತಮ ಪರಮಪುರುಷನಾಗಿರುವಂತಹ ಶ್ರೀಕೃಷ್ಣ ಈ ಪೃಥ್ವಿಯಲ್ಲಿ ಅವತರಿಸಿರುವಂತಹ ಉದ್ದೇಶವೇ ಭಕ್ತರಿಗೆ ಸಂತೋಷವನ್ನ ಕೊಡುವುದಕ್ಕಾಗಿ ಹಾಗೂ ಭಕ್ತರ ಅಭಿಷ್ಟಗಳನ್ನ ಈಡೇರಿಸುವುದಕ್ಕಾಗಿ. ಭಕ್ತವತ್ಸಲ ಕೃಷ್ಣನನ್ನ ನಿಮ್ಮ ಮನೆಗೆ, ನಿಮ್ಮ ಹೃದಯಕ್ಕೆ ಸ್ವಾಗತಿಸಿ ಈ ಕೃಷ್ಣ ಜನ್ಮಾಷ್ಟಮಿಯಂದು. ಸಕಲ ಇಷ್ಟಾರ್ಥಗಳನ್ನ ಈಡೇರಿಸುವಂತಹ ಈ ಕೃಷ್ಣ ಜನ್ಮಾಷ್ಟಮಿಯ ವ್ರತವನ್ನ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ವ್ರತದ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ತಾ ಇರುವಂಥದ್ದು ಶ್ರೀ ಶ್ರೀಮದ್ ಎ.ಸಿ. ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರ ಬೋಧನೆಗಳ ಆಧಾರದ ಮೇಲೆ. ಸೊ ಜನ್ಮಾಷ್ಟಮಿ ವ್ರತದ ಪ್ರಯೋಜನಗಳು ಏನು? ಜನ್ಮಾಷ್ಟಮಿ ವ್ರತವನ್ನ ಆಚರಿಸುವುದರಿಂದ ಮನೆಯಲ್ಲಿ ಅಪಾರವಾದ ಸಂಪತ್ತು, ನೆಮ್ಮದಿ ಹಾಗೂ ಅಕಾಲ ಮರಣದಿಂದ ನಾವು ಪಾರಾಗಬಹುದು ಅನ್ನೋದನ್ನ ಶಾಸ್ತ್ರಗಳು ಹೇಳುತ್ತವೆ. ಭವಿಷ್ಯೋತ್ತರ ಪುರಾಣವು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ಮಹತ್ವವನ್ನು ಹೀಗೆ ವಿವರಿಸಿದೆ. ನ ದೌರ್ಭಾಗ್ಯಂ ನ ವೈಧವ್ಯಂ ನ ತಸ್ಯ ಕಲಹೋ ಗೃಹೇ ಸಂತತೇರ ವಿಯೋಗಶ್ಚ ನ ಪಶ್ಯತಿ ಯಮಾಲಯಂ ಸಂಪರ್ಕೇಣಾಪಿ ಯಃ ಕುರ್ಯಾತ್ ಕೃಷ್ಣ ಜನ್ಮಾಷ್ಟಮಿ ವ್ರತಂ ಚಿತ್ತೇ ಸ್ಫಿತಾ ಫಲಪ್ರಾಪ್ತಿಃ ಸಪ್ತ ಜನ್ಮಸು ಜಾಯತೆ. ಯೈಸ್ತು ಭಕ್ತ್ಯಾ ನರೈ ಸ್ತ್ರೀಭಿಃ ತಿಥಿರೇಷಾ ಉಪೋಷಿತಾ ತೇಷಾಂ ವಿಷ್ಣು ಪ್ರಸನ್ನ ಸ್ಯಾತ್ ವಿಷ್ಣುಲೋಕಶ್ಚ ಶಾಶ್ವತಾಃ. ಜನ್ಮಾಷ್ಟಮಿಯನ್ನು ಆಚರಿಸುವ ಮನೆಯು ಎಲ್ಲ ರೀತಿಯ ಅಭಾವ, ಜಗಳ ಮತ್ತು ವಿವಾದಗಳಿಂದ ಮುಕ್ತವಾಗುತ್ತದೆ. ಯಾರಾದರೂ ಅಜ್ಞಾನದಿಂದ ಕೂಡ ಕೃಷ್ಣ ಜನ್ಮಾಷ್ಟಮಿಯಂದು ಉಪವಾಸವನ್ನು ಕೈಗೊಂಡರೆ ಆಗ ಕೂಡ ಕೃಷ್ಣನು ಅವರ ಎಲ್ಲ ಅಪೇಕ್ಷೆಗಳನ್ನು ಈಡೇರಿಸುತ್ತಾನೆ. ಇನ್ನು ಪ್ರೀತಿ, ಭಕ್ತಿ ಮತ್ತು ಸರಿಯಾಗಿ ಅರ್ಥ ಮಾಡಿಕೊಂಡು ಜನ್ಮಾಷ್ಟಮಿಯನ್ನು ಆಚರಿಸುವವರ ಬಗೆಗೆ ಹೇಳುವುದಾದರೂ ಏನು? ಅಂತಹ ಭಕ್ತರನ್ನು ಕುರಿತಂತೆ ಪ್ರಸನ್ನನಾಗುವ ಶ್ರೀಕೃಷ್ಣನು ಅವರಿಗೆ ತನ್ನ ಅಲೌಕಿಕ ಲೋಕದಲ್ಲಿ ನೆಲೆ ನೀಡುವ ಕೃಪೆ ತೋರುತ್ತಾನೆ. 20 ಕೋಟಿ ಏಕಾದಶಿಗಳ ಆಚರಣೆಗೆ ಸಮಾನವಾದ ಫಲವನ್ನ ಪಡೆಯಿರಿ ಈ ಒಂದು ದಿವಸ ಜನ್ಮಾಷ್ಟಮಿ ವ್ರತವನ್ನ, ಜನ್ಮಾಷ್ಟಮಿ ದಿವಸ ನೀವು ಉಪವಾಸವನ್ನ ಆಚರಿಸುವುದರಿಂದ. ಬ್ರಹ್ಮ ವೈವರ್ತ ಪುರಾಣವು ಇದನ್ನ ಸ್ಪಷ್ಟಪಡಿಸುತ್ತದೆ. ಏಕಾದಶೀನಾಂ ವಿಶಂತ್ಯಃ ಕೋಟ್ಯೋ ಯಃ ಪರಿಕೀರ್ತಿತಾ ತಾಭಿ ಜನ್ಮಾಷ್ಟಮಿ ತುಲ್ಯಾಃ.
ಒಂದು ಜನ್ಮಾಷ್ಟಮಿ ವ್ರತವನ್ನು ಆಚರಿಸುವುದರಿಂದ 20 ಕೋಟಿ ಏಕಾದಶಿ ವ್ರತಗಳ ಆಚರಣೆಯಿಂದ ಲಭಿಸುವ ಫಲಕ್ಕೆ ಸಮಾನವಾದ ಫಲವನ್ನ ನಾವು ಪಡೆಯಬಹುದು. ಒಂದು ಏಕಾದಶಿ ವ್ರತಕ್ಕೆ ಎಷ್ಟೋ ಮಹತ್ವವಿದೆ, ಅಶ್ವಮೇಧ ಯಾಗವನ್ನ ಮಾಡಿದಂತಹ ಮಹತ್ವವಿದೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ 20 ಕೋಟಿ ಏಕಾದಶಿ ವ್ರತಗಳ ಫಲ ನಮಗೆ ಲಭಿಸುತ್ತೆ ಈ ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನ ನಾವು ಆಚರಿಸುವುದರಿಂದ. ಎಲ್ಲ ಪ್ರಯತ್ನಗಳಲ್ಲಿಯೂ ಯಶಸ್ಸು ಮತ್ತು ಮರಣದ ಸಮಯದಲ್ಲಿ ಶ್ರೀಕೃಷ್ಣನ ನೆನಪು ಖಚಿತ. ಸ್ಕಂದ ಪುರಾಣವು ಹೀಗೆ ಹೇಳುತ್ತೆ: ಜನ್ಮಾಷ್ಟಮಿ ವ್ರತಂ ಏವೈ ಪ್ರಕುರುವಂತಿ ನರೋತ್ತಮಃ ಕಾರಯಂತಿ ಚ ವಿಪ್ರೇಂದ್ರ ಲಕ್ಷ್ಮೀಸ್ತೇಷಾಂ ಸದಾ ಸ್ಥಿರಾಂ ಸ್ಮರಣಂ ವಾಸುದೇವಸ್ಯ ಮೃತ್ಯುಕಾಲೇ ಭಾವೇನ್ಮುನೆ ಸಿದ್ಧ್ಯಂತಿ ಸರ್ವ ಕಾರ್ಯಾಣಿ ಕೃತೆ ಕೃಷ್ಣಾಷ್ಟಮಿ ವ್ರತೇ. ಎಲ್ಲ ಬಂಧು ಬಳಗದವರನ್ನು ಸೇರಿಸಿಕೊಂಡು ಜನ್ಮಾಷ್ಟಮಿ ವ್ರತವನ್ನು ಆಚರಿಸುವ ಮನೆಯಲ್ಲಿ ಅದೃಷ್ಟ ದೇವತೆ ಲಕ್ಷ್ಮೀ ದೇವಿಯು ವಾಸಿಸುತ್ತಾಳೆ. ಅಂತಹ ಜನರನ್ನು ಅತ್ಯುತ್ತಮ ಸುಸಂಸ್ಕೃತರೆಂದು ಪರಿಗಣಿಸಲಾಗುತ್ತದೆ. ಜನ್ಮಾಷ್ಟಮಿಯನ್ನು ಆಚರಿಸುವ ವ್ಯಕ್ತಿಯ ಎಲ್ಲಾ ಪ್ರಯತ್ನಗಳು ಯಶಸ್ಸನ್ನು ಪಡೆಯುತ್ತವೆ ಮತ್ತು ಅವನ ಮರಣ ಸಮಯದಲ್ಲಿ ಕೃಷ್ಣನ ನೆನಪು ಖಚಿತ. ಹಾಗಿದ್ರೆ ಜನ್ಮಾಷ್ಟಮಿ ವ್ರತವನ್ನ ಆಚರಿಸುವುದು ಹೇಗೆ? ಸೊ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ನಾವು ಏಳುವಂಥದ್ದು. ಬ್ರಹ್ಮ ಮುಹೂರ್ತ ಅಂದ್ರೆ ಸೂರ್ಯೋದಯಕ್ಕೆ 1.5 ಗಂಟೆ ಮೊದಲು ಎದ್ದು ನಿತ್ಯ ಕರ್ಮಗಳನ್ನ ಪೂರೈಸಿ ಸ್ನಾನವನ್ನ ಮಾಡಿ ನಾವು ಗುರುವಿಗೆ ವಂದನೆಯನ್ನ ಸಲ್ಲಿಸಬೇಕು. ಸೊ ಹೀಗೆ ನಾವು ಗುರುವಿಗೆ ವಂದನೆಯನ್ನ ಸಲ್ಲಿಸಬಹುದು. ನಮ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನ್ ಇತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ ತಾರಿಣೆ. ಅನಂತರ ನಾವು ಹರೇ ಕೃಷ್ಣ ಮಹಾಮಂತ್ರವನ್ನ ಜಪಿಸಬೇಕು. ಎಷ್ಟಾಗುತ್ತೋ ಅಷ್ಟು ಜಪಿಸಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಅಂದ್ರೆ ಇಡೀ ದಿನ ಇದನ್ನ ನಾವು ಜಪಿಸಬಹುದು. ಎಷ್ಟು ನಾವು ಜಪಿಸ್ತೀವೋ ಅಷ್ಟು ಒಳ್ಳೆಯದು. ಅದಾದ್ಮೇಲೆ ಧರ್ಮ ಗ್ರಂಥಗಳಲ್ಲಿ ವಿವರಿಸಿರುವ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನನ್ನು ಕುರಿತ ಲೀಲೆಗಳನ್ನು, ವೈಭವಗಳನ್ನು ನಾವು ಶ್ರವಣ ಮಾಡಬೇಕು. ಸೊ ಶ್ರೀಲ ಪ್ರಭುಪಾದರ ಕೃಷ್ಣ ಪುಸ್ತಕವನ್ನ ನಾವು ಓದಬಹುದು. ಮುಖ್ಯವಾಗಿ ಶ್ರೀಕೃಷ್ಣ ಅವತಾರವನ್ನು ವರ್ಣಿಸುವ ಅಧ್ಯಾಯಗಳನ್ನ ನಾವು ಓದಬಹುದು. ಭಗವದ್ಗೀತೆಯನ್ನು ಕೂಡ ನಾವು ಓದಬಹುದು. ಶ್ರೀಮದ್ ಭಾಗವತದ ದಶಮ ಸ್ಕಂದ ಅಥವಾ ಶ್ರೀಲ ಪ್ರಭುಪಾದರು ಬರೆದಿರುವ ಕೃಷ್ಣ ದೇವೋತ್ತಮ ಪರಮಪುರುಷ ಎನ್ನುವ ಪುಸ್ತಕದ ಮೊದಲ 3 ಅಧ್ಯಾಯಗಳನ್ನ ಓದ್ಬೇಕು ನಾವು.
ಸೊ ದಿನದ ಯಾವುದೇ ಸಮಯದಲ್ಲಿ ನಾವಿದನ್ನ ಓದಬಹುದು. ಇನ್ನು ಉಪವಾಸವನ್ನ ಹೇಗೆ ಮಾಡಬೇಕು ಅಂತೇಳಿ, ಜನ್ಮಾಷ್ಟಮಿಯಂದು ಉಪವಾಸ ಇರಬೇಕು. ಮಧ್ಯರಾತ್ರಿಯವರೆಗೆ ಉಪವಾಸವಿರುವುದು ಒಳ್ಳೆಯದು ಮತ್ತು ಅನುಕಲ್ಪದೊಂದಿಗೆ ಹಣ್ಣು ಮತ್ತು ಹಾಲು ಇವುಗಳನ್ನ ಸೇವಿಸುವುದರೊಂದಿಗೆ ಉಪವಾಸವನ್ನ ಅಂತ್ಯಗೊಳಿಸಬೇಕು. ಧಾನ್ಯಗಳು, ಬೀನ್ಸ್ ಮತ್ತು ಯಾವುದೇ ಅನ್ನ, ಅಕ್ಕಿ, ರಾಗಿ, ಗೋಧಿ, ಜೋಳ, ಬೇಳೆಕಾಳುಗಳು ಯಾವುದನ್ನ ನಾವು ಸೇವಿಸುವ ಹಾಗೆ ಇಲ್ಲ. ಈ ಕೆಳಗೆ ಕೊಟ್ಟಿರುವ ಶ್ಲೋಕವನ್ನ ನಾವು ಇದನ್ನ ವಾಚಿಸಿ ನಮ್ಮ ಉಪವಾಸವನ್ನ ಪ್ರಾರಂಭಿಸಬಹುದು. ವಾಸುದೇವಂ ಸಮುದ್ದಿಶ್ಯ ಸರ್ವ ಪಾಪ ಪ್ರಶಾಂತಯೇ ಉಪವಾಸಂ ಕರಿಷ್ಯಾಮಿ ಕೃಷ್ಣಾಷ್ಟ್ಯಾಂ ನಭಾಷ್ಯಹಂ. ಸೊ ಕೇವಲ ಭಗವಂತನನ್ನು ಪ್ರಸನ್ನಗೊಳಿಸಲು, ಅವನ ಪ್ರೇಮವನ್ನು ಬೇಡಲು ಮತ್ತು ಎಲ್ಲ ಪಾಪ ಪ್ರತಿಕ್ರಿಯೆಗಳನ್ನು ನಿವಾರಿಸಿಕೊಳ್ಳಲು ನಾನು ಜನ್ಮಾಷ್ಟಮಿಯಂದು ಈ ಉಪವಾಸವನ್ನು ಕೈಗೊಳ್ಳುತ್ತಿರುವೆ ಅನ್ನುವಂಥ ಸಂಕಲ್ಪವನ್ನ ಮಾಡಿ ನಾವು ಉಪವಾಸವನ್ನ ಪ್ರಾರಂಭಿಸಬೇಕು. ಸೊ ಹೇಗೆ ನಾವು ಉಪವಾಸವನ್ನ ಪ್ರಾರಂಭಿಸಬಹುದು, ಹೇಗೆ ನಾವು ಉಪವಾಸವನ್ನ ಮಾಡ್ಬೋದು? ಸಂಪೂರ್ಣ ಉಪವಾಸ ಅಂದ್ರೆ ನಿರ್ಜಲ ಸಂಪೂರ್ಣ ಉಪವಾಸ ಮಾಡಬೇಕು. ಆ ದಿವಸ ನಾವು ಏನನ್ನು ಸೇವಿಸಬಾರದು, ನೀರನ್ನ ಕೂಡ ಕುಡಿಯದೆ ಮಾಡುವಂತಹ ವ್ರತವನ್ನ ನಿರ್ಜಲ ಅಂತ ಹೇಳಲಾಗುತ್ತೆ. ಸೊ ಇದನ್ನ ನಾವು ನಿರ್ಜಲ ಉಪವಾಸವನ್ನ ಮಾಡಲು ಸಾಧ್ಯವಾಗದಿದ್ದರೆ ನೀರನ್ನ ಸ್ವೀಕರಿಸಿ ಮಾಡಬಹುದು. ಅದನ್ನ ಸಜಲ ಉಪವಾಸ ಅಂತ ಹೇಳಲಾಗುತ್ತೆ. ಕೇವಲ ನೀರನ್ನ ಸ್ವೀಕರಿಸುವಂಥದ್ದು. ಅದನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಹಣ್ಣು ಮತ್ತು ಹಾಲನ್ನ ಸ್ವೀಕರಿಸಬಹುದು. ಈ ಮೂರು ರೀತಿಯಲ್ಲಿ ನಾವು ಜನ್ಮಾಷ್ಟಮಿ ವ್ರತವನ್ನ ಆಚರಿಸಬಹುದು. ಉಪವಾಸ ಅಂತ್ಯಗೊಳಿಸುವ ಸಮಯ ಮಧ್ಯರಾತ್ರಿ ಆರತಿಯ ನಂತರ 12 ಗಂಟೆ ಆದ ಮೇಲೆ ಧಾನ್ಯವಲ್ಲದ ಪ್ರಸಾದದಿಂದ ಉಪವಾಸವನ್ನು ಅಂತ್ಯಗೊಳಿಸಬೇಕು. ಶ್ರೀಕೃಷ್ಣನಿಗೆ ನೈವೇದ್ಯವೆಂದು ಅರ್ಪಿಸಿದ ಪ್ರಸಾದವನ್ನ ಸ್ವೀಕರಿಸಬೇಕು. ನೀವೇನಾದ್ರೂ ಧಾನ್ಯ ಅಥವಾ ಅನ್ನ ಅಥವಾ ಮುಂತಾದವುಗಳನ್ನ ನೀವು ಶ್ರೀಕೃಷ್ಣನಿಗೆ ಅರ್ಪಿಸಿದ್ರೆ ಅದನ್ನ ನೀವು ಮರುದಿನ ಸ್ವೀಕರಿಸಬಹುದು. ಇಡೀ ದಿನ ನೀವು ಈ ಉಪವಾಸ ವ್ರತವನ್ನ ಆಚರಿಸಬೇಕು. ಇನ್ನು ಶ್ರೀಕೃಷ್ಣನ ಚರಣ ಚಿಹ್ನೆಯನ್ನ, ಶ್ರೀಕೃಷ್ಣನ ಚರಣ ಕಮಲಗಳನ್ನ ನಾವು ನಮ್ಮ ಮನೆಯಲ್ಲಿ ರೂಪಿಸಬಹುದು. ಸೊ ಈ ತರ ನಾವು ಮಂತ್ರವನ್ನ ಹೇಳ್ಬೋದು. ಓಂ ತದೋ ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತಿ ಸುರಯೋ ದಿವೀವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಂಸಃ ಸಮಿಂದಂತೆ ವಿಷ್ಣು ಯತ್ ಪರಮಂ ಪದಂ. ದೇವತೆಗಳು ಕೂಡ ಶ್ರೀಕೃಷ್ಣನ ಚರಣದ ಕಮಲದ ದರ್ಶನಕ್ಕೆ ಹಾತೊರೆಯುತ್ತಾರೆ ಅಂತ ಋಗ್ವೇದ ಹೇಳುತ್ತೆ. ದೇವೋತ್ತಮ ಪರಮಪುರುಷ ಕೃಷ್ಣನು ನಿಮ್ಮ ಮನೆಯೊಳಗೆ ಆಗಮಿಸಿದ್ದರ ಪ್ರತೀಕವಾಗಿ ನಿಮ್ಮ ಮನೆಯ ಮುಂಭಾಗದಿಂದ ಪೂಜಾ ಕೋಣೆಯವರೆಗೆ ಕೃಷ್ಣನ ಪಾದಗಳನ್ನು ಬರೆದು ಶೃಂಗರಿಸಿ ಶ್ರೀಕೃಷ್ಣನ ಚರಣ ಕಮಲದ ಗುರುತುಗಳನ್ನು ಬಣ್ಣ ಬಣ್ಣದ ರಂಗೋಲಿ ಮತ್ತು ಹೂಗಳಿಂದ ಅಲಂಕರಿಸಬಹುದು. ಚರಣ ಕಮಲದ ಪಕ್ಕದಲ್ಲಿ ದೀಪಗಳನ್ನು ಹಚ್ಚಿ ಇಡಬಹುದು. ದಿನದ ಯಾವುದೇ ಸಮಯದಲ್ಲಿ ನೀವಿದನ್ನ ಮಾಡಬಹುದು. ಇನ್ನು ಭಗವಂತನಿಗೆ ನೀವೇನನ್ನ ತಯಾರಿಸಿರುತ್ತಾರೋ ಅದನ್ನ ಭಗವಂತನಿಗೆ ನೈವೇದ್ಯವನ್ನಾಗಿ ಅರ್ಪಿಸುವಂಥದ್ದು.
ಸೊ ಶ್ರೀಕೃಷ್ಣ 9ನೇ ಅಧ್ಯಾಯದಲ್ಲಿ ಹೀಗೆ ಹೇಳುತ್ತಾರೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಿ ಉಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ನನಗೆ ಪ್ರೀತಿ ಮತ್ತು ಭಕ್ತಿಯಿಂದ ಒಂದು ಹೂವು, ಒಂದು ಹಣ್ಣು ಅಥವಾ ಒಂದು ಲೋಟ ನೀರನ್ನ ಒಂದು ತುಳಸಿ ಎಲೆ ಹಾಕಿ ಅರ್ಪಿಸಿದ್ರೆ ಅದನ್ನ ನಾನು ಸ್ವೀಕರಿಸುತ್ತೇನೆ ಅಂತ ಹೇಳಿ. ಸೊ ಶ್ರೀಕೃಷ್ಣನನ್ನ ತೃಪ್ತಿಪಡಿಸುವುದು ತುಂಬಾ ಸುಲಭ. ಭಕ್ತಿ ಮತ್ತು ಭಾವದಿಂದ, ಪ್ರೀತಿಯಿಂದ ನೀವು ಅರ್ಪಿಸಿದ್ರೆ ಶ್ರೀಕೃಷ್ಣ ಇದನ್ನ ಸ್ವೀಕರಿಸುತ್ತಾರೆ. ಸೊ ಜನ್ಮಾಷ್ಟಮಿಯಂದು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಾತ್ವಿಕ ಆಹಾರವನ್ನ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದಂತೆ ತಯಾರಿಸಿ ಶ್ರೀಕೃಷ್ಣನಿಗೆ ಅರ್ಪಿಸಬೇಕು. ದಿನದ ಯಾವುದೇ ಸಮಯದಲ್ಲಿ ಅರ್ಪಿಸಬಹುದು. ಅಭಿಷೇಕಕ್ಕೆ ಮುನ್ನವಾದ್ರೆ ಒಳ್ಳೆಯದು. ಸೊ ನೀವು ಕರಿದ ತಿಂಡಿಗಳನ್ನ, ಸಿಹಿ ತಿನಿಸುಗಳನ್ನ ಕೂಡ ಅರ್ಪಿಸಬಹುದು ಈ ದಿನ. ಸೊ ವಿಗ್ರಹ ಸೇವೆಯನ್ನ ನೀವು ಮಾಡಬೇಕು ಈ ದಿವಸ. ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ, ಇಲ್ಲದಿದ್ರೆ ನೀವು ನಿಮ್ಮ ಮನೆಯಲ್ಲಿ ದೇವರ ಫೋಟೋ ಇದ್ರೆ ಅದಕ್ಕೆ ನೀವು ಆರತಿಯನ್ನ ಎತ್ತಬಹುದು. ಸೊ ವಿಗ್ರಹ ಇರುವವರು ಏನ್ ಮಾಡ್ಬೇಕು? ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಬಹುದು. ಸೊ ಅಭಿಷೇಕವನ್ನ ಅಂದ್ರೆ ಜನ್ಮಾಷ್ಟಮಿ ದಿವಸ ಅಭಿಷೇಕ ಮಾಡೋದಕ್ಕೆ ಕೂಡ ತುಂಬಾ ಮಹತ್ವವಿದೆ. ಸೊ ಅಭಿಷೇಕವನ್ನ ಹೇಗೆ ಮಾಡೋದು ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ವಿಡಿಯೋವನ್ನ ಶೇರ್ ಮಾಡ್ತೀನಿ. ಸೊ ಯಾವ ತರ ಅಭಿಷೇಕವನ್ನ ಮಾಡಬೇಕು, ಸೊ ಅಭಿಷೇಕದಲ್ಲಿ ಅಂದ್ರೆ ಹೇಗೆ ಏನೇನು ಮಾಡಬೇಕು ಅಭಿಷೇಕ ಅಂತೇಳಿ, ಅದರಲ್ಲಿ ಮೊದಲಿಗೆ ನಾವು ಅಭಿಷೇಕದಲ್ಲಿ ಹೇಗೆ ಫಲೋದಕ, ಪಂಚಾಮೃತ ಅಭಿಷೇಕ, ಅದಾದ್ಮೇಲೆ ಉಷ್ಣೋದಕ, ಯಾವ ತರ ಸ್ನಾನವನ್ನ, ಮೊದಲಿಗೆ ಶುದ್ಧೋದಕ ಸ್ನಾನವನ್ನ ಮಾಡಬೇಕು. ಅದಾದ್ಮೇಲೆ ಪಂಚಾಮೃತ, ಫಲೋದಕ ಸ್ನಾನ, ಉಷ್ಣೋದಕ ಸ್ನಾನ, ಚೂರ್ಣ ಸ್ನಾನ, ಕರ್ಪೂರದ ಆರತಿ, ಶುದ್ಧೋದಕ ಸ್ನಾನ, ಪುಷ್ಪವೃಷ್ಟಿಯನ್ನ ಈ ತರ ನಾವು ಮಾಡ್ಬೋದು ಅಭಿಷೇಕವನ್ನ. ಅದಾದ್ಮೇಲೆ ದೇವರಿಗೆ ಶೃಂಗಾರವನ್ನ ನಾವು ಮಾಡಬೇಕು. ಹೂವಿನಿಂದ, ವಸ್ತ್ರಾಭರಣಗಳಿಂದ, ಹೂವು, ಹಾರ, ವಸ್ತ್ರ ಮತ್ತು ಆಭರಣಗಳಿಂದ ಅಲಂಕರಿಸಬೇಕು. ಅಭಿಷೇಕದ ನಂತರ ನೈವೇದ್ಯವನ್ನ ಅರ್ಪಿಸಬೇಕು. ಅದಾದ್ಮೇಲೆ ನಾವು ಆರತಿಯನ್ನ ಭಗವಂತನಿಗೆ ಅರ್ಪಿಸಬೇಕು, ಅರ್ಚನೆಯನ್ನ ಮಾಡಬೇಕು. ಹಾಗೂ ಹೇಗೆ ಯಾವ ತರ ನಾವು ಅರ್ಚನೆಯನ್ನ ಮಾಡಬೇಕು? ತುಳಸಿ ದಳ ಮಾತ್ರೇನ ಜಲಸ್ಯ ಚುಲುಕೇನವ ವಿಕ್ರೀಣಿತೆ ಸ್ವಂ ಆತ್ಮಾನಂ ಭಕ್ತೇಭ್ಯೋ ಭಕ್ತವತ್ಸಲಃ. ತನ್ನ ಭಕ್ತರನ್ನು ಕುರಿತು ಅತ್ಯಂತ ವಾತ್ಸಲ್ಯಮಯಿಯಾದ ಕೃಷ್ಣನು ಕೇವಲ ತುಳಸಿ ದಳ ಅಥವಾ ಕೈತುಂಬ ನೀರನ್ನು ಅರ್ಪಿಸುವ ಭಕ್ತರಿಗೆ ತನ್ನನ್ನು ಮಾರಾಟ ಮಾಡಿಕೊಳ್ಳುತ್ತಾನಂತೆ. ಕೃಷ್ಣ ಭಕ್ತರ ವಶ, ಅಹಂ ಭಕ್ತ ಪರಾಧೀನ ಅಂತ ಹೇಳ್ತಾರೆ.
ಹಾಗೆ 108 ತುಳಸಿ ಎಲೆಗಳು ಮತ್ತು ಹೂಗಳನ್ನ ನಾವು ಕೃಷ್ಣ ಅಷ್ಟೋತ್ತರದ ಮೂಲಕ ಶ್ರೀಕೃಷ್ಣನ ನಾಮಗಳನ್ನು ಜಪಿಸುತ್ತಾ ಮತ್ತು ಹೂಗಳನ್ನ ನಾವು ಅರ್ಪಿಸಬೇಕು. ಯಾವುದೇ ಸಮಯದಲ್ಲಿ ನಾವು ಇದನ್ನ ಅರ್ಪಿಸಬಹುದು. ಅದಾದ್ಮೇಲೆ ಆರತಿಯನ್ನ ನಾವು ಮಾಡುವಂಥದ್ದು ಹೇಗೆ? ಅಗರಬತ್ತಿಯನ್ನ, ಧೂಪ ಅಗರಬತ್ತಿಯನ್ನ ನಾವು ಎತ್ತುವಂಥದ್ದು, ದೀಪ ಆರತಿಯನ್ನ ಎತ್ತುವಂಥದ್ದು. ಅದಾದ್ಮೇಲೆ ಶಂಖದಲ್ಲಿ ನೀರನ್ನ ನಾವು 7 ಸುತ್ತು ಅದನ್ನ ಅರ್ಪಿಸುವಂಥದ್ದು, ಎತ್ತಿ ಅರ್ಪಿಸುವಂಥದ್ದು. ಪುಷ್ಪ, ಚಾಮರ, ಹೀಗೆ ಈ ರೀತಿಯಲ್ಲಿ ನಾವು ಆರತಿಯನ್ನ ಎತ್ತಬಹುದು, ಅಂದ್ರೆ ಭಗವಂತನಿಗೆ ಆರತಿಯನ್ನ ಮಾಡ್ಬೋದು. ಬೆಳಿಗ್ಗೆ ಮತ್ತು ಮಧ್ಯರಾತ್ರಿ ನಾವಿದನ್ನ ಮಾಡ್ಬೇಕು. ಹೇಗೆ ವ್ರತವನ್ನ ಅಂತ್ಯಗೊಳಿಸುವಂಥದ್ದು? ಮಧ್ಯರಾತ್ರಿ 12 ಗಂಟೆವರೆಗೂ ಎಚ್ಚರದಿಂದ ಇರಬೇಕು. ಜಾಗರಣವನ್ನ ಮಾಡಿದ್ರೆ ಒಳ್ಳೇದು, ಆಗಿಲ್ಲ ಅಂದ್ರೆ 12 ಗಂಟೆವರೆಗೆ ಎಚ್ಚರದಿಂದ ಇದ್ದು ನಾವು 12 ಗಂಟೆಗೆ ಆರತಿಯನ್ನ ಮಾಡ್ಬೋದು. ವಿಷ್ಣು ಸಹಸ್ರನಾಮದ ಪಠಣ, ಕೃಷ್ಣ ಅಷ್ಟೋತ್ತರ ಶತನಾಮಾವಳಿಯ ಪಠಣ, ಶ್ರೀಮದ್ ಭಾಗವತದ ಪಠಣ ಮತ್ತು ವಾಚನ, ಭಗವದ್ಗೀತೆಯ ವಾಚನ ಮತ್ತು ಪಠಣ, ಶ್ರೀಮದ್ ಭಾಗವತಂ ಕುರಿತಂತೆ ಉಪನ್ಯಾಸವನ್ನ ಕೇಳುವಂಥದ್ದು, ಕೃಷ್ಣ ಭಜನೆಯನ್ನ ಮಾಡುವಂಥದ್ದು, ಕೃಷ್ಣ ದೇವೋತ್ತಮ ಪರಮಪುರುಷ ಪುಸ್ತಕವನ್ನ ಓದುವಂಥದ್ದು. ಮುಖ್ಯವಾಗಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಹಾಮಂತ್ರವನ್ನ ನಾವು ಜಪಿಸುವಂಥದ್ದು.